ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ದೀಪಾವಳಿಯ ವಿಶೇಷ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನೀವೇನಾದರೂ jeeth media network ವಾಹಿನಿ, ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಈ ಕಾರ್ಯಕ್ರಮವನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಹಾಗೆ ಅದರಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಅನ್ನು ಕ್ಲಿಕ್ ಮಾಡ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಒಂದು ಜಾಯಿನ್ ಎನ್ನುವ ಬಟನ್ ಇರುತ್ತೆ ವೀಕ್ಷಕರೇ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಜ್ಯೋತಿಷ್ಯ, ಆಧ್ಯಾತ್ಮ, ವಾಸ್ತು ಈ ರೀತಿಯಾಗಿ ಹಲವಾರು ಕಂಟೆಂಟ್ಗಳನ್ನು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗೋದಕ್ಕೆ ಮರಿಬೇಡಿ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾ ಇದ್ದೀರಿ ಅಂತವರನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಬ್ಬ ವೀಕ್ಷಕರನ್ನ ಸ್ಟುಡಿಯೋ ಕರೆಸಿ ಹೊಚ್ಚ ಹೊಸ ಬೆಲೆ ಬಾಳುವ ದುಬಾರಿ ಉಡುಗೊರೆ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತಾ ಇದ್ದೀವಿ. ಆ ಉಡುಗೊರೆಯನ್ನ ಗೆಲ್ಲಬೇಕು ಮತ್ತು ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಮನೆ ಬಾಗಿಲಿಗೆ ಕಳಿಸ್ತಾ ಇದ್ದೀವಿ. ಇವನ್ನೆಲ್ಲವನ್ನ ನಿಮ್ಮದಾಗಿಸ್ಕೋಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಅದೇನಪ್ಪಾ ಅಂದ್ರೆ ನೋಡಿ, ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮಾರವಾಡಿಗಳು ಮಾಡಿಕೊಳ್ಳುವಂತಹ ವಿಶೇಷವಾದಂತಹ ಪೋಟಲಿ. ಪೋಟಲಿ ಅಂದ್ರೆ ನಾವು ಚೀಲ ಅಂತ ಹೇಳ್ತೀವಿ, ಅದು ಹಿಂದಿ ಶಬ್ದ ಪೋಟಲಿ ಅಂತ ಹೇಳಿ ಚೀಲ. ಈ ರಹಸ್ಯವಾದಂತಹ ಪೋಟಲಿ ಚೀಲವನ್ನು ಮಾಡಿಕೊಂಡು ಇದರಲ್ಲಿ ಕೆಲವೊಂದು ವಸ್ತುಗಳನ್ನು ಹಾಕಿ ದೀಪಾವಳಿ ಸಂದರ್ಭದಲ್ಲಿ ನಾವು ಮಾತೆ ಮಹಾಲಕ್ಷ್ಮಿಯ ಚರಣ ಕಮಲದ ಹತ್ತಿರ, ಫೋಟೋದ ಹತ್ರ, ವಿಗ್ರಹದ ಹತ್ರ ಇಟ್ಟು ಅಫರ್ಮೇಷನ್ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮ್ಮ ಕೈಯಲ್ಲಿ ಹಣಕ್ಕೆ ಕೊರ ಕೊರತೆನೇ ಆಗೋದಿಲ್ಲ. ಹಣ ಸಾಕಷ್ಟು ಹರಿದು ಬರ್ತಾ ಇರುತ್ತೆ. ಹಣ ಹರಿದು ಬರ್ತಿರ್ಬೇಕು ಅಂತಂದ್ರೆ ಕೆಲಸಕ್ಕೆ, ವ್ಯಾಪಾರಕ್ಕೆ ಏನು ಕೊರತೆ ಇರೋದಿಲ್ಲ. ಕೈ ತುಂಬ ಕೆಲಸ ಇರುತ್ತೆ, ವ್ಯಾಪಾರ, ನೌಕರಿ ಚೆನ್ನಾಗಿ ಹೋಗ್ತಾ ಇರುತ್ತೆ, ಏನೂ ಸಮಸ್ಯೆ ಇರೋದಿಲ್ಲ.
ಹಾಗಾಗಿ ಹಾಗಾದ್ರೆ ದೀಪಾವಳಿ ಸಂದರ್ಭದಲ್ಲಿ ಮಾರ್ವಾಡಿಗಳು ಮಾಡುವಂತಹ ಸೀಕ್ರೆಟ್ ಈ ಚೀಲ ಏನಿದೆ ಅದನ್ನು ಹೇಗೆ ರೆಡಿ ಮಾಡಬೇಕು, ಇದರ ಒಳಗಡೆ ಯಾವ ವಸ್ತುಗಳನ್ನ ತುಂಬಬೇಕು ಅಂದಾಗ ಮಾತ್ರ ಲಕ್ಷ್ಮಿ ಆಕರ್ಷಣೆ ಆಗತ್ತೆ ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ. ಮತ್ತು ಈ ಪೂಜೆಯನ್ನ ಯಾವ ದಿವಸ ಮಾಡಬೇಕು ಅನ್ನೋದು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಇದು ದೀಪಾವಳಿ ಸಂದರ್ಭದಲ್ಲಿ ಮಾಡಿ ಮಹಾಲಕ್ಷ್ಮಿ ಆಕರ್ಷಣೆ ಮಾಡುವಂತಹ ಒಂದು ವಿಧಾನ. ನಾವು ವರ್ಷ ಪೂರ್ತಿ ಮಾತೆ ಮಹಾಲಕ್ಷ್ಮಿಯನ್ನ ಮನೆಯಲ್ಲಿ ಸ್ಥಿರವಾಗಿ ನೆಲ್ ನಿಲ್ ನಿಲ್ಲಿಸ್ಕೋಬೇಕು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಿಂದ ಹೊರಗಡೆ ಹೋಗಬಾರ್ದು. ಕೈಯಲ್ಲಿ ನಾವು ದುಡಿದಂಥ ಹಣ ಉಳಿಬೇಕು, ಬೆಳಿಬೇಕು. ಅದೇ ರೀತಿ ನಮಗೆ ಯಾರ ಕೆಟ್ಟ ಕಣದೃಷ್ಟಿ ಬೀಳಬಾರ್ದು ನಿಮ್ಮ ಸಂಪತ್ತಿನ ಮೇಲೆ, ನಿಮ್ಮ ಆದಾಯದ ಮೇಲೆ. ನಿಮ್ಮ ಮನೆ ಮತ್ತು ಮನೆ ಸದಸ್ಯರ ನೌಕರಿ, ವ್ಯಾಪಾರ, ವ್ಯವಹಾರ ಚೆನ್ನಾಗಿ ನಡಿಬೇಕು. ವರ್ಷ ಪೂರ್ತಿ ಇನ್ನೊಬ್ಬರ ಮುಂದೆ ನಾವು ಕೈ ಒಂದು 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 ದಿನಾನೂ ಕೂಡ ಕೈ ಚಾಚಬಾರ್ದು. ನಾವೇ ಇನ್ನೊಬ್ಬರಿಗೆ ಕೊಡುವಂತಹ ಒಂದು ಒಳ್ಳೆಯ ಸ್ಥಿತಿಯಲ್ಲಿರ್ಬೇಕು. ಅಷ್ಟು ಹಣ ನಮ್ಮ ಹತ್ರ ಬಂದು ಸೇರ್ಬೇಕು. ನೀವು ಹಣ ಎಳೆಯುವ ಮ್ಯಾಗ್ನೆಟ್ ಆಗಬೇಕು, ವ್ಯಾಪಾರ ವ್ಯವಹಾರ ಚೆನ್ನಾಗಿರ್ಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು, ಸೈಟ್ ಕೊಂಡ್ಕೊಳ್ಬೇಕು, ಮನೆ ಕಟ್ಟಿಸ್ಬೇಕು, ವಾಹನ ಸೌಭಾಗ್ಯ ಇರಬೇಕು, ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗ್ಬೇಕು, ಪ್ರತಿಯೊಂದು ನೀವು ನೆನೆಸಿದ ತರಾನೇ ಆಗ್ಬೇಕು, ಜೀವನದಲ್ಲಿ ಉನ್ನತ ಏಳಿಗೆ ಆಗ್ಬೇಕು. ನಾವು ಸುಮಾರು ಜನರಿಗೆ ಸುಮಾರು ಕನಸಿರುತ್ತೆ, ನಾವು ರಾಜಕೀಯಕ್ಕೆ ಬರಬೇಕು, ಗ್ರಾಮ ಚ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಬೇಕು, ಸದಸ್ಯರಾಗಬೇಕು, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಗೆಲ್ಲಬೇಕು, ಎಮ್ ಎಲ್ ಎ ಆಗಬೇಕು, ಎಂ ಪಿ ಆಗಬೇಕು, ಸಚಿವರಾಗಬೇಕು, ಸಾಕಷ್ಟು ಕನಸುಗಳಿರುತ್ತೆ. ಒಂದ ಎರಡ. ಇನ್ನು ವಿದ್ಯಾರ್ಥಿಗಳಿಗೆ ಏನಿರುತ್ತೆ ಅಂದ್ರೆ ನಾವು ವಿದೇಶಕ್ಕೆ ಹೋಗ್ಬೇಕು, ಅಧ್ಯಯನ ಮಾಡಬೇಕು, ಎಂ ಎಸ್ ಮಾಡಬೇಕು, ಕೆಲವೊಬ್ಬರಿಗೆ M B B S engineer ಆಗಬೇಕು, ಹೀಗೆ ಏನೇನೋ ಕನಸುಗಳಿರುತ್ತೆ. ಇನ್ನು ಕೃಷಿಕರಿಗೆ ನಮ್ಮ ಜಮೀನಿನಲ್ಲಿ ಸಾಕಷ್ಟು ಒಳ್ಳೆ ಬೆಳೆ ಬರಬೇಕು, ಆದಾಯ ಬರಬೇಕು. ಹೀಗೆ ನಾವು ಏನ್ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ಲಿ, ಒಳ್ಳೇದಾಗಬೇಕು, ನಮಗೆ ಆರೋಗ್ಯ ಚೆನ್ನಾಗಿರ್ಬೇಕು, ಹಣಕಾಸು ಬರಬೇಕು ಅನ್ನೋದು ಎಲ್ರಿಗೂ ಕನಸಿರುತ್ತೆ, ಎಲ್ಲರ ಆಸೆ ಕೂಡ ಇರುತ್ತೆ. ಅದನ್ನ ನಿಮಗೆ ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿವಸ ನಿಮ್ಮ ಬೆನ್ನೆಲುಬಾಗಿ ನಿಂತು ನಿಮ್ಮನ್ನ ಕಾಪಾಡುವಂತ ಏಕೈಕ ವಸ್ತುವನ್ನ ದೀಪಾವಳಿ ಸಂದರ್ಭದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸಿಕ್ಕಿದೆ ಅಂದ್ರೆ ಇವತ್ತಿಗೆ ನಿಮ್ಮ ಕಷ್ಟ ಪರಿಹಾರ ಆಯಿತು ಅಂತ ಅನ್ಕೊಳ್ಳಿ ವೀಕ್ಷಕರೇ. ಯಾಕೆ ಅಂತಂದ್ರೆ ಆ ಒಂದು ವಸ್ತುವನ್ನ ತೋರಿಸ್ತೀನಿ, ಅದು ನಿಮ್ಮ ಮನೆಯಲ್ಲಿದ್ರೆ ಸಾಕು, ಯಾವ ಮಾಟ ಮಂತ್ರತಂತ್ರ ದುಷ್ಟಶಕ್ತಿಗಳು ನಿಮ್ಮ ಮನೆಗೆ ಕಾಲಿಡೋದಿಲ್ಲ. ಆ ವಸ್ತು ನಿಮ್ಮ ಮನೆಯಲ್ಲಿದ್ರೆ ಐದಾರು ಮೀಟರ್ ದೂರ ಒಂದು ರಕ್ಷಾ ಕವಚ ಇರುತ್ತೆ. ಯಾರು ಏನ್ ಕೆಟ್ಟ ಶಕ್ತಿ ನಿಮ್ಮ ಮನೆಗೆ ಕಳಿಸಿದ್ರು ಅದು ಒಳಗಡೆ ಹೋಗೋದಿಲ್ಲ. ನಿಮ್ಮ ಮನೆಯ ಸದಸ್ಯರಿಗೆ ಯಾವುದೇ ರೀತಿ ಲಕ್ಷ್ಮೀ ದಿಗ್ಬಂಧನ ಆಗೋದಕ್ಕೆ ಬಿಡೋದಿಲ್ಲ. ಔರಾ ಕ್ಲೀನ್ ಇರುತ್ತೆ. ಯಾಕೆಂದ್ರೆ ಆ ವಸ್ತು ಏನಿದೆ ತೋರಿಸ್ತೀನಲ್ಲ, ಬ್ರಹ್ಮಾಂಡದಲ್ಲಿರುವಂತಹ ಪಾಸಿಟಿವ್ ವೈಬ್ರೇಷನ್ ಅನ್ನ ಅದು ಎಳೆದಿಟ್ಕೊಂಡು ಮನೆಯ ಸದಸ್ಯರ ಮೇಲೆ ಟ್ರಾನ್ಸ್ಮಿಟ್ ಮಾಡುತ್ತೆ. ಆಗ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ತಲೆಗೆ ಹೋಗುತ್ತೆ, ಮಕ್ಕಳು ಒಳ್ಳೆಯ ಟಾಪರ್ಸ್ ಆಗ್ತಾರೆ, ಮನೆಯಲ್ಲಿ ದಂ ದಾಂಪತ್ಯದಲ್ಲಿ ಹೊಂದಾಣಿಕೆ ಇರುತ್ತೆ, ಹಿರಿಯರ ಆರೋಗ್ಯ, ಚಿಕ್ಕವರು ಎಲ್ಲರ ಆರೋಗ್ಯ ಸ್ಥಿರವಾಗಿ ಚೆನ್ನಾಗಿರುತ್ತೆ.
ಹಣಕಾಸಂತೂ ಯಥೇಚ್ಛವಾಗಿ ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ನೀವು ಏನ್ ಅನ್ಕೋತೀರಾ ಅದನ್ನ ಮಡಿಲಿಗೆ ತಂದು ಹಾಕುವಂತ ಒಂದು ಅದ್ಭುತವಾದಂಥ ವಸ್ತುವನ್ನ ತೋರಿಸ್ತೀನಿ ದೀಪಾವಳಿ ಸಂದರ್ಭದಲ್ಲಿ. ನೀವೇನಾದ್ರೂ ಈ ದೀಪಾವಳಿ ನಡೀತಾ ಇದೆ ನೋಡಿ, ಈ ವಸ್ತುವನ್ನ ಇಟ್ಕೊಂಡು ನಾನು ಪ್ರತಿ ಹಬ್ಬದಲ್ಲಿ ರೆಮಿಡಿ ಮಾಡಕ್ ಹೇಳ್ತೀನಿ. ಇವತ್ತು ಕೂಡ ಆ ವಸ್ತುವನ್ನ ಅದಕ್ಕೆ ಹೇಳೋದು, ಇದನ್ನ ತರಿಸಿಟ್ಕೊಳ್ಳಿ, ನಾನು ಪ್ರತಿ ಹಬ್ಬದಲ್ಲಿ ರೆಮಿಡಿ ಹೇಳ್ತೀನಿ, ಅದನ್ನ ಇನ್ನೂ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಆ ವಸ್ತು ಬೇರೆ ಯಾವುದಲ್ಲ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ವೀಕ್ಷಕರೇ. ನೀವಿನ್ನೂ ತರಿಸ್ಕೊಂಡಿಲ್ಲ ಅಂತಂದ್ರೆ, ತರಿಸ್ಕೊಂಡವ್ರಿಗೆ ಇವತ್ತಿನ ಸಂಚಿಕೆಯಲ್ಲಿ ದೀಪಾವಳಿಗೆ ರೆಮಿಡಿ ಹೇಳ್ತೀನಿ. ಅಕಸ್ಮಾತ್ ನೀವಿನ್ನೂ ತರಿಸ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಬುಕ್ ಮಾಡ್ಕೊಳ್ಳಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಮನೆಯಲ್ಲಿದ್ರೆ ಹಣಕಾಸಿಗೆ ಯಾವ ಹೊತ್ತಿಗೂ ಕೊರತೆ ಆಗೋದಿಲ್ಲ, ಸದಾ ಲಕ್ಷ್ಮೀ ಸ್ಥಿರವಾಸ ಮನೆಯಲ್ಲಿರುತ್ತೆ. ನೀವು ನೀವೇನು ಅನ್ಕೋತೀರಾ ಅದನ್ನ ಮಡಿಲಿಗೆ ತಂದು ಹಾಕತ್ತೆ, ಅಕ್ಷಯ ಪಾತ್ರೆ ಇದು. ಇದನ್ನ ವಿಶೇಷವಾಗಿ ದೀಪಾವಳಿ ಹಬ್ಬ ನಡೀತಾ ಇದೆ, ಬುಕ್ ಮಾಡಿಸ್ಕೊಳ್ಳಿ, ಅದ್ರ ವೈಬ್ರೇಷನ್ ನೀವೇ ಫೀಲ್ ಮಾಡ್ಬೋದು. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ವೀಕ್ಷಕರೇ ಇಲ್ಲಿ ನಂಬರ್ ಅನ್ನ ತೋರಿಸ್ತಾ ಇದ್ದೀನಿ. ಇದು ವಾಟ್ಸಪ್ ನಂಬರ್ ಇದೆ, ಕರೆ ಮಾಡುವ ಫೆಸಿಲಿಟಿ ಇಲ್ಲ. ಇದಕ್ಕೆ ಮೆಸೇಜ್ ಹಾಕಿ, ಗುರುಗಳು ವಿಡಿಯೋದಲ್ಲಿ ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಮಗೂ ಬೇಕು ಅಂತ ಹೇಳಿ ಇದನ್ನ ನಿಮ್ಮ ಹೆಸರಲ್ಲಿ ಹದಿನೈದರಿಂದ ಇಪ್ಪತ್ತು ಅಥವಾ ಮೂವತ್ತು ದಿವಸ ಸಿದ್ಧಿ ಪೂಜೆ ಮಾಡಿ ನಾನೇ ಮನೆಗೆ ಕಳಿಸುವಂತ ವ್ಯವಸ್ಥೆ ಮಾಡ್ತೀನಿ. ಅದು ದೀಪಾವಳಿ ಸಂದರ್ಭದಲ್ಲಿ ಮಾತೆ ಮಹಾಲಕ್ಷ್ಮಿಯ ಒಂದು ಸಂಚಾರ ಭೂಲೋಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ನೀವೇನಾದ್ರೂ ಈ ಸಂದರ್ಭದಲ್ಲಿ ಬುಕ್ ಮಾಡ್ಕೊಂಡ್ಬಿಟ್ರೆ ವರ್ಷ ತುಂಬುವಷ್ಟರಲ್ಲಿ ಭಾಗ್ಯೋದಯ ಆಗುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ನೋಡಿ, ಈ ಲಕ್ಷ್ಮೀ ಪೋಟಲಿ, ಮಾರ್ವಾಡಿಗಳು ಮಾಡುವಂತ ಲಕ್ಷ್ಮೀ ಪೋಟಲಿ ದೀಪಾವಳಿ ಹಬ್ಬದಲ್ಲಿ ಯಾವತ್ತು ಮಾಡ್ಕೋಬೇಕು ಅಂತ ಹೇಳಿ ನೋಡಿ. ವಿಶೇಷವಾಗಿ ಹದಿನೆಂಟನೇ ತಾರೀಕು, ಅಕ್ಟೋಬರ್ ಹದಿನೆಂಟನೇ ತಾರೀಕು ಧನತ್ರಯೋದಶಿ ಇದೆ. ಇನ್ನ ಇಪ್ಪತ್ತನೇ ತಾರೀಕಿಗೆ ನರಕ ಚತುರ್ದಶಿ ಇದೆ. ದೀಪಾವಳಿ ಲಕ್ಷ್ಮೀ ಕುಬೇರ ಪೂಜೆ ಇದೆ. ಇಪ್ಪತ್ತೊಂದನೇ ತಾರೀಕಿಗೆ ದೀಪಾವಳಿ ಅಮಾವಾಸ್ಯೆ ಇದೆ. ಇಪ್ಪತ್ತೆರಡನೆಯ ತಾರೀಕಿಗೆ ದೀಪಾವಳಿ ಪಾಡ್ಯ ಇದೆ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಅಕ್ಟೋಬರ್ ಹದಿನೆಂಟು, ಅಕ್ಟೋಬರ್ ಹತ್ತೊಂಬತ್ತು, ಅಕ್ಟೋಬರ್ ಇಪ್ಪತ್ತು, ಅಕ್ಟೋಬರ್ ಇಪ್ಪತ್ತೊಂದು, ಅಕ್ಟೋಬರ್ ಇಪ್ಪತ್ತೆರಡು, ಈ ಐದು ದಿವಸದಲ್ಲಿ ಯಾವ ದಿವಸವಾದರೂ ಪೋಟಲಿಯನ್ನು ಮಾಡ್ಕೋಬಹುದು. ಈ ರೀತಿಯಾಗಿ ನೀವು ಟೇಲರ್ ಹತ್ರ ಹೇಳಿ ಚೀಲವನ್ನ ಹೊಲಿಸ್ಕೋಬಹುದು, ರೆಡಿ ಮಾಡ್ಬೋದು, ಅಥವಾ ಮಾರ್ಕೆಟಲ್ಲಿ ಅಂಗಡಿಯಲ್ಲಿ ರೆಡಿಮೇಡ್ ಸಿಕ್ಕರು ತಗೋಬಹುದು ಈ ರೀತಿಯ ಚೀಲವನ್ನ. ಯಾಕೆ ಈ ರೀತಿಯ ಚೀಲ ಅಂದ್ರೆ ಇದ್ರ ಒಳಗಡೆ ಕೆಲವೊಂದು ವಸ್ತುಗಳನ್ನು ಹಾಕ್ಬೇಕಾಗತ್ತೆ. ಆ ವಸ್ತುಗಳು ಯಾವುದು ಅಂತ ತೋರಿಸ್ತೀನಿ. ಇದ್ರ ಒಳಗಡೆ ಯಾವ ವಸ್ತುವನ್ನು ಹಾಕ್ಬೇಕು. ದೀಪಾವಳಿ ಅಕ್ಟೋಬರ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಐದು ದಿವಸದಲ್ಲಿ ಯಾವ ದಿವಸನಾದ್ರೂ ಈ ರೆಮಿಡಿ ಮಾಡ್ಕೊಳ್ಳಿ. ರಾಹು ಕಾಲ ಒಂದ್ ಬಿಟ್ಬಿಟ್ಟು ಬೇರೆ ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಳಿ. ನೀವು ಸ್ನಾನ ಮಾಡ್ಕೊಳ್ಳಿ, ದೇವ್ರ ಮನೆ ಮುಂದೆ ಕೂತ್ಕೊಳ್ಳಿ, ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹ ಇರಲಿ, ಇದ್ರ ಮುಂದೆ ನೀವು ಈ ಬ್ಯಾಗನ್ನ ಇಟ್ಬಿಟ್ಟು, ಎಂಟಿ ಬ್ಯಾಗ್ ಇಡ್ಬೇಕು, ಅದರಲ್ಲಿ ಯಾವ ವಸ್ತುಗಳು ಇರಬಾರ್ದು. ಇದನ್ನ ಫೋಟೋ ಮುಂದೆ ಇಟ್ಬಿಟ್ಟು ಅಫರ್ಮೇಷನ್ ಮಾಡ್ಕೋಬೇಕು. ಅಮ್ಮ ಮಹಾಲಕ್ಷ್ಮಿ, ದೀಪಾವಳಿಯ ಈ ಶುಭ ಸಂದರ್ಭದಲ್ಲಿ ನಾನು ಈ ಪೋಟಲಿಯನ್ನ ರೆಡಿ ಮಾಡ್ತಾ ಇದ್ದೀನಿ, ಹಣ ಆಕರ್ಷಣೆ ಮಾಡುವಂತ ಪೋಟಲಿ. ಇದಕ್ಕೆ ಕೆಲವೊಂದು ನಿನ್ನ ಅನುಗ್ರಹ ಇರುವಂತಹ ವಸ್ತುಗಳನ್ನ ತುಂಬುತ್ತಾ ಇದ್ದೀನಿ. ಇದು ಸಾಕ್ಷಾತ್ ಹಣ ಎಳೆಯುವ ಮ್ಯಾಗ್ನೆಟ್ ಚೀಲವಾಗಿ ಪರಿವರ್ತನೆ ಆಗಲಿ. ನನ್ನ ಈಗ ನನಗೇನು ಕಷ್ಟ ಇದೆ, ನಾನು ಸಾಕಷ್ಟು ಕಷ್ಟಪಟ್ಟು ದುಡಿತೀನಿ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಅಥವಾ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಸಾಲದ ಮೇಲೆ ಸಾಲ ಆಗ್ತಾ ಇದೆ. ಈ ರೀತಿಯಾಗಿ ಇನ್ನೂ ಸಾಕಷ್ಟು ಸಮಸ್ಯೆಗಳನ್ನ ಮಾತೆ ಮಹಾಲಕ್ಷ್ಮಿ ಮುಂದೆ ಹೇಳ್ಕೊಂಡು ಅದೆಲ್ಲ ನಿವಾರಣೆ ಆಗ್ಲಿ, ಈ ಚೀಲ ಬರುವ ವರ್ಷದೊಳಗಡೆ ನನ್ನ ಅದೃಷ್ಟವೇ ಬದಲಾಯಿಸಲಿ ಅಂತ ಹೇಳಿ ಇದ್ರ ಒಳಗಡೆ ಕೆಲವು ವಸ್ತು ಹಾಕ್ತಾ ಇದ್ದೀನಮ್ಮ ಅಂತ ಹೇಳಿ ಕೆಲವೊಂದು ವಸ್ತುಗಳನ್ನ ಹಾಕಬೇಕಾಗತ್ತೆ. ಆ ವಸ್ತುಗಳು ಯಾವುದು ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ ವೀಕ್ಷಕರೇ. ಇಲ್ಲಿ ನೋಡಿ, ಅರಿಶಿಣ, ಎರಡು ಅರಿಶಿಣದ ಕೊಂಬು ಅಥವಾ ಅರಿಶಿಣದ ಬೇರು ಅಂತ ಹೇಳ್ತಾರೆ, ಎರಡು ತಗೊಳ್ಳಿ. ಆಮೇಲೆ ಆರರಿಂದ ನೀವು ಆರು ತಗೋಬಹುದು ಅಥವಾ ಹದಿನೈದು ತಗೋಬಹುದು. ಹದಿನೈದು ಜಾಸ್ತಿ ಆಗುತ್ತೆ ಗುರುಗಳೇ, ನಮಗೆ ಹಾಕಕ್ಕಾಗಲ್ಲ ಅಂದ್ರೆ ಆರು ತಗೊಳ್ಳಿ. ಆರು ಶುಕ್ರ ಸಂಖ್ಯೆ, ಮಹಾಲಕ್ಷ್ಮಿ ಸಂಖ್ಯೆ. ಎರಡು ಅರಿಶಿಣದ ಬೇರು, ಆರು ಹಳದಿ ಕವಡೆ, ಹಳದಿ ಹಳದಿ ಮಾತೆ ಮಹಾಲಕ್ಷ್ಮಿಯ ಪ್ರಿಯ, ಈ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಹಳದಿ ಕವಡೆಗಳು. ತದನಂತರ ಆರು ಆರು ನಿಮಗೆ ಇಲ್ಲಿ ಗೋಮತಿ ಚಕ್ರ ಕಾಣಿಸ್ತಾ ಇದೆ, ಗೋಮತಿ ಚಕ್ರ ಹಾಕಬೇಕು. ಎರಡು ಅರಿಶಿಣದ ಬೇರು, ಆರು ಹಳದಿ ಕವಡೆ, ಆರು ಗೋಮತಿ ಚಕ್ರ. ತದನಂತರ ಒಂದು ಇಷ್ಟು ಒಂದು ಚಮಚ ಬಿಳಿ ಅಕ್ಕಿ, ವೈಟ್ ರೈಸ್. ಇದು ಚೀಲ ಇದೆ, ಚೀಲ ನಾನು ತೋರಿಸ್ತಾ ಇದ್ದೀನಲ್ಲ, ಸಾಂಕೇತಿಕ ಚಿತ್ರ ಇದು ಚೀಲ. ಆಮೇಲೆ ಅದರೊಳಗಡೆ ಒಂದು ಚಮಚ ಹಳದಿ ಸಾಸಿವೆ, ಇದು ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ನಾವು ಅಂಗ ನಾವು ಊಟಕ್ಕೆ ಅಡಿಗೆಗೆ ಬಳಸೋದು ಕಪ್ಪು ಸಾಸಿವೆ, ಕಪ್ಪು ಸಾಸಿವೆ ಹಾಕಬಾರ್ದು, ಹಳದಿ ಸಾಸಿವೆ ಅಂತ ಸಿಗುತ್ತೆ. ಹಳದಿ ಸಾಸಿವೆ, ಯೆಲ್ಲೋ ಮಸ್ಟರ್ಡ್ ಸೀಡ್ಸ್ ಅಂತ, ಅದು ಒಂದು ಚಮಚ. ಆಮೇಲೆ ಆರು ಲವಂಗ, ಆರು ಲವಂಗ ಹಾಕಬೇಕು. ಮತ್ತು ಒಂದು ಹಿತ್ತಾಳಿ ಕೀ, ಇಲ್ಲಿ ನೋಡಿ ಬೀಗದ ಕೈ ಇದೆ ನೋಡಿ, ಇಲ್ಲಿ ಹಿತ್ತಾಳೆದು, ಇದು ಅಂಗಡಿಗಳಲ್ಲಿ ಸಿಗುತ್ತೆ. ಹಿತ್ತಾಳಿ ಬೀಗದ ಕೈ ಅಂತಂದ್ರೆ ಕೊಡ್ತಾರೆ ನಿಮಗೆ. ಆ ಹಿತ್ತಾಳೆಯ ಬೀಗದ ಕೈ ಎಲ್ಲವನ್ನ ಸೇರಿಸಿ ಈ ಚೀಲದಲ್ಲಿ ಹಾಕಿ ಊದುಬತ್ತಿ, ಊದಿನ ಕಡ್ಡಿ ಅಂತ ಏನ್ ಹೇಳ್ತೀರಿ, ಆ ಊದು ಕಡ್ಡಿಯನ್ನ ನೀವು ಬೆಳಗಿ ಈ ಚೀಲದ ಒಳಗೆ ಸ್ವಲ್ಪ ಅದರ ಹೊಗೆ ಹೋಗೋ ತರ ಮಾಡಬೇಕು. ಜಾಸ್ತಿ ಒಳಗಡೆ ಹಾಕಬೇಡಿ, ಅದು ಸುಟ್ಟು ಹೋಗುತ್ತೆ ಮತ್ತೆ ಕಿಡಿಕಿಡಿ. ಸ್ವಲ್ಪ ದೂರ ಹಿಡಿದ್ಬಿಟ್ಟು ಅಗರಬತ್ತಿಯ ಒಂದು ಹೊಗೆ, ಊದು ಕಡ್ಡಿಯ ಹೊಗೆ, ಊದುಬತ್ತಿಯ ಹೊಗೆ ಇದ್ರ ಒಳಗಡೆ ಹೋಗೋ ತರ ಮಾಡಿ. ಆಮೇಲೆ ಆ ಹೊಗೆ ಒಳಗಡೆ ಇರುವ ಇರುವಾಗ್ಲೇನೆ ಪಟ್ಟಂತ ಇದನ್ನ ಕ್ಲೋಸ್ ಮಾಡ್ಬಿಡಿ. ಕ್ಲೋಸ್ ಮಾಡಿ ಕೈಯಲ್ಲಿ ಹಿಡ್ಕೊಂಡು ಊದುಬತ್ತಿಯನ್ನ ದೂರ ನೀವು ಹಚ್ಚಿ ಅದನ್ನ ಅಂಟಿಸಿ ಕೈಯಲ್ಲಿ ಹಿಡ್ಕೊಂಡು ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರವಾದ ಶ್ರೀಂ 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 ಬೀಜ ಮಂತ್ರವನ್ನ ಮನಸ್ಸಲ್ಲಿ ನೂರ ಎಂಟು ಸಾರಿ ಪಠಣೆ ಮಾಡಿ, ಅಮ್ಮ ಮಾತೆ ಮಹಾಲಕ್ಷ್ಮಿ, ಇದರ ಒಳಗಡೆ ನಾನು ಎಷ್ಟು ಐಟಮ್ ಹಾಕಿದ್ದೀನಿ? ಎರಡು ಅರಿಶಿಣದ ಬೇರು, ಆರು ಹಳದಿ ಕವಡೆ, ಆರು ಗೋಮತಿ ಚಕ್ರ, ಒಂದು ಚಮಚ ಬಿಳಿ ಅಕ್ಕಿ, ಒಂದು ಚಮಚ ಹಳದಿ ಸಾಸಿವೆ, ಆರು ಲವಂಗ ಮತ್ತು ಒಂದು ಹಿತ್ತಾಳೆಯ ಬೀಗದ ಕೈ. ಇಲ್ಲಿದೆ ನೋಡಿ ಹಿತ್ತಾಳೆಯ ಬೀಗದ ಕೈ, ಇದನ್ನೆಲ್ಲ ಹಾಕಿದ್ದೀನಿ. ಈ ಹಿತ್ತಾಳೆಯ ಬೀಗದ ಕೈ ಇದೆಯಲ್ಲ, ಈ ಬೀಗದ ಕೈ ನನ್ನ ಅದೃಷ್ಟದ ಬಾಗಿಲನ್ನ ತೆರೆಯುವಂತಹ ಬೀಗದ ಕೈ ಆಗ್ಲಿ. ವರ್ಷ ತುಂಬೋದ್ರೊಳಗಡೆ ನನಗೆ ಸಾಕಷ್ಟು ಹಣ ಬರಲಿ, ಕೆಲಸ ಕಾರ್ಯಕ್ಕೆ ಕೊರತೆ ಆಗದಿರಲಿ. ಕಷ್ಟಪಟ್ಟು ನಾ ಕೆಲಸ ಮಾಡ್ತೀನಿ, ಅದರಲ್ಲಿ ಯಾವ ಮೋಸ, ಅನ್ಯಾಯ, ಅವ್ಯವಹಾರ ನಾನು ಮಾಡಲ್ಲ. ನ್ಯಾಯ ನಿಷ್ಠೆಯಾಗಿ ನಾನು ದುಡಿತೀನಿ. ನನಗೆ ಕೈ ತುಂಬ ಕೆಲಸ ಕೊಡು, ನಾನು ನಿಷ್ಠೆಯಿಂದ ಕೆಲಸ ಮಾಡ್ತೀನಿ. ಆದರೆ ಇದ್ರ ಒಳಗಡೆ ಏನು ವಸ್ತುಗಳಿದೆಯಲ್ಲ, ದೀಪಾವಳಿ ಹಬ್ಬದಲ್ಲಿ ಮಾಡಿದ್ದೀನಲ್ಲ ಈ ಪೋಟಲಿ, ಈ ಇದ್ರೊಳಗಡೆ ನಿನ್ನ ನಿನಗೆ ಪ್ರಿಯವಾದಂಥ ವಸ್ತು ಹಾಕಿದ್ದೀನಿ, ನನ್ನ ಅದೃಷ್ಟವನ್ನೇ ಇದು ಬದಲಾಯಿಸಿಬಿಡ್ಲಿ ಈ ಪೋಟ್ಲಿ ಅಂತ ಹೇಳಿ ನೂರ ಎಂಟು ಸಲ ಶ್ರೀಂ ಶ್ರೀಂ ಮಂತ್ರ ಹೇಳಿ ಇದನ್ನ ಒಂದು ದಿವಸ ಮಾತೆ ಮಹಾಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಬಿಟ್ಬಿಡಿ ದೀಪಾವಳಿ ಹಬ್ಬದಲ್ಲಿ ಯಾವ್ದಾದ್ರೂ ಒಂದ್ ದಿವಸ. ಆಮೇಲೆ next day twenty four hour ಆದ್ಮೇಲೆ ಸ್ನಾನ ಗಿನ ಆದ್ಮೇಲೆ ದೇವ್ರ ಮನೆ ಹತ್ರ ಬಂದು ಅಮ್ಮ ಮಹಾಲಕ್ಷ್ಮಿ ಇದನ್ನ ಹಣ ಇಡುವಂತ ತಿಜೋರಿಯಲ್ಲಿ ಇಡ್ತೀನಿ ಅಂತ ಹೇಳಿ, ಅಥವಾ ವ್ಯಾಪಾರಸ್ಥರಾದ್ರೆ ಎರಡು ಮಾಡ್ಕೊಳ್ಳಿ, ಒಂದು ಮನೆಗೆ ಮಾಡ್ಕೊಳ್ಳಿ, ಒಂದು ನಿಮ್ಮ ವ್ಯಾಪಾರದ ಗಲ್ಲಾ ಪೆಟ್ಟಿಗೆಯಲ್ಲಿ ಮಾಡ್ಕೊಳ್ಳಿ. ಇಟ್ಟು ನೋಡಿ ವೀಕ್ಷಕರೇ, ಇದು ಮಾರ್ವಾಡಿಯವರು ಮಾಡುವಂತಹ ಈ ಒಂದು ವಿಶೇಷ ಹಣ ಇಡುವ ಇಡುವಂತಹ ದೀಪಾವಳಿಯ ಪೋಟಲಿ ನಿಮಗೆ ಒಂದು ವರ್ಷ ಆಗೋಷ್ಟರಲ್ಲಿ ಅಪಾರ ಪ್ರಮಾಣದಲ್ಲಿ ಹಣ ಎಳೆದು ತಂದಿರುತ್ತೆ. ಕೆಲಸ ಕಾರ್ಯಕ್ಕೆ ಏನು ಕೊರತೆ ಇರೋದಿಲ್ಲ, ಅದ್ಭುತವಾಗಿ ಕೆಲಸ ಮಾ ನಿಮಗೆ ಊಟ ತಿಂಡಿಗೂ ಪುರ್ಸೊತ್ತಿರೋದಿಲ್ಲ, ಅಷ್ಟು ಕೆಲಸ ಸಿಗುತ್ತೆ, ಬ್ಯುಸಿ ಆಗ್ಬಿಡ್ತೀರಾ ಕೆಲಸ ಕಾರ್ಯದಲ್ಲಿ. ಮತ್ತಿನ್ನೇನ್ ಬೇಕು ಹೇಳಿ? ಕೆಲಸ ಇರುತ್ತೆ, ಸಾಕಷ್ಟು ಹಣ ಇರುತ್ತೆ, ಆರೋಗ್ಯ ಒಳ್ಳೇದಾಗಿರುತ್ತೆ, ಮನೆಯ ಸದಸ್ಯರಿಗೆ ಒಳ್ಳೇದಾಗ್ತಾ ಇರುತ್ತೆ, ಮಕ್ಕಳು ಮಾತು ಕೇಳ್ತಾರೆ, ಅವರ ವಿದ್ಯೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇರುತ್ತೆ. ಇನ್ನೇನ್ ಬೇಕು ಹೇಳಿ ವೀಕ್ಷಕರೇ? ಇನ್ನೇನ್ ಬೇಕು ಹೇಳಿ ವೀಕ್ಷಕರೇ? ಮಕ್ಕಳು ಮಾತು ಕೇಳ್ತಾರೆ, ಅವರು ವಿದ್ಯಾಭ್ಯಾಸದಲ್ಲಿ ಟಾಪರ್ ಆಗ್ತಾರೆ, ನಿಮಗೆ ಹಿರಿಯರ ಕಿರಿಯರ ಮತ್ತು ಎಲ್ಲರ ಮನೆಯರ ಆರೋಗ್ಯ ಸ್ಥಿರವಾಗಿರುತ್ತೆ, ಕೇಳಿದ್ದೆಲ್ಲವನ್ನ ತಂದು ಕೊಡುತ್ತೆ ಈ ಪೋಟಲಿ. ಇದನ್ನ ಮಾಡಿ ಇದರ ರಿಸಲ್ಟ್ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಕಾತರಾಗಿರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಲಿ. ಅವರು ಪಾಪ ಈ ದೀಪಾವಳಿ ಎಂದು ಮಾರವಾಡಿ ಪೋಟ್ಲಿ ಮಾಡ್ಕೊಳ್ಳಿ, ಅವ್ರಿಗೂ ಹಣ ಬರಲಿ, ಜೀವನದಲ್ಲಿ ಮುಖದಲ್ಲಿ ಮಂದಹಾಸ ಮೂಡ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಏಳು ಮೂವತ್ತಕ್ಕೆ ದೀಪಾವಳಿಯ ಬಂಪರ್ ಮೆಗಾ ರೆಮಿಡಿಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ವೀಕ್ಷಕರೇ, ನಿಮ್ಮ ವೀಕ್ಷಕರೇ ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ರಿಗೂ ಕೂಡ ಈ ಸಂಚಿಕೆಯನ್ನ ಶೇರ್ ಮಾಡಿ. ಯಾಕೆಂದ್ರೆ ಅವರು ಕೂಡ ಈ ಮಾರ್ವಾಡಿ ದೀಪಾವಳಿಯ ಒಂದು ಆ ಪೋಟಲಿಯನ್ನ ಮಾಡ್ಕೊಳ್ಳಿ, ಅವರ ಮುಖದ ಮೇಲೆ ಮಂದಹಾಸ ಮೂಡ್ಲಿ, ಅವರ ಜೀವನದಲ್ಲಿ ಗೆಲುವು ಕಾಣ್ಲಿ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ವೀಕ್ಷಕರೇ. ನಮಸ್ಕಾರ.